ಅಣ್ಣ ಓಕೆನಾ?
ಇಲ್ಲ, ಇನ್ನು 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 ಏನೋ ಬೇಕು,
ಹೌದು ಹೌದು ಹೌದು
ಏನೋ
ಇನ್ನು ಇನ್ನು ಇನ್ನು
ಹೌದು
ಏನೋ ಏನೋ ಬೇಕು ನಿಮ್ಗೆ?
ಏನೋ ಬೇಕು. ಹಾ ಬೇಕು, ಹಾ ಬೇಕು.
ಏನೋ ಆಯ್ತಣ್ಣ.
ಹೌದು, ಏನೋ ಬೇಕು.
ಅಣ್ಣ ನೀವು ಅಯ್ಯೋ ನಿರ್ದೇಶಕರು, ನನ್ನ ಈ ವಯಸ್ಸಲ್ಲಿ ಹೀರೋ ಮಾಡ್ತಿದ್ದೀರಾ.
ಹಾ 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 ಹ್ಮ್ ಹೌದಾ?
ಬ್ರೂಸ್ಲಿ ಪ್ರೇಮ್ಗೆ ಸಿಗ್ತಾ ಇರಲ್ವಂತೆ, ಅದೇ ತರ ಆರ್ಯನ್ಗೆ ಮಾಡ್ತೀನ. ಕಣ್ಣು ಮುಚ್ಕೊಬೇಡಿ, ನೋಡಿ ಅಣ್ಣ, ನೋಡಿ ನೋಡಿ.
ಆಯ್ತು ಆಯ್ತು, ಚೆನ್ನಾಗಿ ಮಾಡಿ ಮಾಡಿ.
ಅದು ಅದು ಬೇಕು.
Ready brother, ready ready ready.
ಅವಣ ಓಸಿ ಉಸಿರು ತಗತೀನಣ್ಣ.
Sound.
ಓಣ
ಅನಿಸುತ್ತಿದೆ ಯಾಕೋ ಎಂದು ನೀನೇನೆ ನನ್ನವರೆಂದು ಮಾಯದ ಲೋಕದಿಂದ.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಹಾ ಹಾ,
ಇದು ಸರಿಯಾಗ್ಲಿಲ್ವೇ?
ಇಲ್ಲ ಬೇಕು, ಬೇರೆ ಏನೋ ಬೇಕು.
ಕರೆಕ್ಟ್ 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 ಡೈರೆಕ್ಟ್ರೆ.
ಓ ಬಿಡಿ, ಮಾಡುವ ಅದಕ್ಕೇನಂತೆ. ನೀವ್ಯಾಕೆ ಮಗ ಇಸಕತ್ತೀರಾ? ಮಾಡುವ ಮಾಡುವ ಗಣೇಶ ನಮ್ಮನಲ್ವೇ?
Ready song, ready
ಮೈತ್ರಿ ಏ ಆಯ್ತಣ್ಣ ಇರೋಣ, ಇದಕ್ಕೋಸಿ ಫೀಲಿಂಗ್ ಜಾಸ್ತಿ ಬೇಕಣ್ಣ.
action.
ಕರ್ಬಡ್ಲು I love you. ನಮ್ ಮಂಡ್ಯ ಆದ್ಮೇಲೆ ಆನೆ, ನಮ್ ಕಬ್ಬಿನ ಜಲ್ಲೆ ಮೇಲೆ ಆನೆ.
Cut it cut it ಬ್ರದರ್, ಏನೋ ಬೇಕು, ನ್ಯಾಚುರಲ್ ಆಗಿ ಬೇಕು.
ಇದು ಸರೋಲಿಲ್ವೇ? ನ್ಯಾಚುರಲ್ಲ ಅವ್ರ ಯಾರೋ
ಹಾ ಅಣ್ಣ, ಫೀಲ್ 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 ಮಾಡೋಣ.
ಅರ್ಥ ಆಯ್ತು ಬಿಡಿ.
ಹಾ
ಆ ಶಂಕರಾಭರಣಮ್ಮು ಆ ಮೈಕಲ್ ಜಾಕ್ಸನ್ ಇಬ್ರು ಸೇರಿಸಿ ರುಬ್ಬಿಡ್ತೀನಿ ನೋಡಿ ಇವಾಗ.
ಅದೇ ಅದೇ Song action.
ಬೈಪ ಅಬಕ್ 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 ತಂದನ್ನ ತಾನ ತಂದನ ತಾನ. ಕಬ್ಬು ಬೆಳಿತೀವಿ ನಾವು, ಭತ್ತ ಬೆಳಿತೀವಿ. ತಂದನ್ನ ತಾನ ಕಾವೇರಿ ನೀರ್ನ ಮಾತ್ರ ನಾವು ಯಾರಿಗೂ ಬಿಡೋಕಿಲ್ಲ, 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 ಬಿಡೋಕಿಲ್ಲ.
Cut it cut it cut it cut it. ಏನ್ ಮಾಡ್ತಾ ಇದ್ದೀರಾ? ಹಾ ಏನ್ ಮಾಡ್ತಾ ಇದ್ದೀರಾ ಬ್ರದರ್?
ಇದು ಸರಿಯಲ್ಲಿಲ್ವೇ?
ಇನ್ನು ಫೀಲ್ ಬೇಕು ಬ್ರದರ್, ಅರ್ಥ ಮಾಡ್ಕೊಳ್ಳಿ.
ನಿಮ್ಗೆ ಏನ್ ಬೇಕು, ಯಾವ ತರ ಬೇಕು? ತುಸು ತೋರ್ಸ್ಬಿಡಿ ಅಣ್ಣ.
ಇನ್ನು ಏನೋ ಬೇಕು ಮಾಡಿ,
ಅದೇ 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 ಅಣ್ಣ, ತುಸು ತೋರ್ಸ್ಬಿಡಿ ಅಣ್ಣ, ಬನ್ನಿ.
ಏನೋ ಬೇಕಣ್ಣ, ಅದೇ ಇನ್ನು ಏನೋ ಬೇಕು.
ತುಸು ಹಂಗನ್ನಿ ಬನ್ನಿ ಅಣ್ಣ. ಹಾ ಏನೋ ಬೇಕಾ?
ಹಾ
ನಂತ ಒಂದು ಸಗದೆ ಅದನ್ನ ತೋರಿಸ್ತೀನಿ, ನೀವು ಒಪ್ಕೊನೇಬೇಕು.
ಹೌದಾ? ಆಯ್ತಾಯ್ತು ಆಯ್ತಾಯ್ತು, ತೋರ್ಸು.
ಹಾ
ಚೈನ್ ತುಂಬಾ ಚೆನ್ನಾಗಿದೆ ಇಲ್ಲಿ ದುಬೈದಾ?
ಹೌದಾ? ಹಾ, ದುಬೈದು ದುಬೈದು.
ಆಹಾ
By thirteen, by fourteen, by fifteen.
ಆಹಾ,
ತಲೆ ಮಾಂಸ, ಕಾಲ್ ಸೂಪು, ಮಲ್ಲಿಗೆ ಇಡ್ಲಿ, ಹರೆ ಹೋಯ್.
Cut it cut it.
ಹಾ
ಏಯ್, ಯಾವ್ದು ತಲೆ ಮಾಂಸ? ಆಹಾ.
ಅಯ್ಯ ನಿಮ್ಮ ಅವ್ವನ್ ಹಿಡ್ಕೊಂಡು ನಿಮ್ ಫಾದರ್ ಯಾವ ಸಿಮೆಂಟ್.